ಆನ್ ಆಗಿದೆ, ಆನ್ ಆಗಿದೆ. ಒಂದು ಶ್ರೀಮಂತ ಸಮಾರಂಭಕ್ಕೆ ಬಂದಿದ್ದೇನೆ. ಇಲ್ಲಿಂದ ನಿಮ್ಮ ಜೊತೆ ಮಾತಾಡೋಣ ಅಂತ ಹೇಳಿ. ಇವತ್ತು ಯಾವುದೇ ವಿಷಯ ಇಲ್ಲ. ಇವತ್ತಿನ ಸಮಾರಂಭ ಶ್ರೀಮಂತದ ಸಮಾರಂಭ. ಬನ್ನಿ ಮಾತನಾಡೋಣ ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಷಯ. ನಮಸ್ಕಾರ, ಸಿಂಪಲ್ ಗೃಹಿಣಿ ನಾಗು ಅವ್ರು ಬಂದರು. Thank you so much ಗೃಹಿಣಿ ಅವರೇ, ಹೇಗಿದ್ದೀರಿ? ಸಿಗ್ನಲ್ ಸಮಸ್ಯೆ ಏನಿದೆ ಸೌಟ್ರಿಲ್ಲಿ. Thank you so much ಗೃಹಿಣಿ. ಯಾವಾಗ ಬಂದ್ರಿ?
10:30 ಆಗಿತ್ತು.
10:30 ಆಯ್ತಾ? ನೋಡ್ದೆ, ಮಗ ಸೊಸೆ ನೋಡ್ದೆ.
ಹೌದ್ರಾ?
ನಾನು ಶ್ರೀಮಂತ ಸಮಾರಂಭ ಒಂದಕ್ಕೆ ಬಂದಿದ್ದೇನೆ ನಾಗು. ಅದಕ್ಕೆ ಮತ್ತೆ ಮನೆಗೆ ಹೋಗೋದು ಲೇಟ್ ಆಗುತ್ತೆ ಅಂತ ಇಲ್ಲೇ ಲೈವ್ ಮಾಡಿದೆ. 9 ತಿಂಗಳು ನಮ್ಮ ಹೆಣ್ಮಕ್ಳಿಗೆ ತುಂಬಿದ ಮೇಲೆ ಶ್ರೀಮಂತ ಅನ್ನುವಂಥ ಒಂದು ಸಮಾರಂಭ ಮಾಡ್ತಾರೆ. ನವಮಾಸಗಳನ್ನ ಹೊತ್ತು ಆಕೆ ಬರ್ತಾಳಲ್ಲ, ಆ ಮಗುವಿನ ಆಗಮನವನ್ನ ನಾವು ತುಂಬಾ ಖುಷಿಯಾಗಿ ನಾವು ಮಾಡ್ತೇವೆ. ಹೊಟ್ಟೆಯಲ್ಲಿರುವ ಮಗುವಿಗೆ ಒಂದು ಸಂಸ್ಕಾರವನ್ನು ಕೊಡ್ತೇವೆ, ಅದಕ್ಕೆ ಶ್ರೀಮಂತ ಅಂತ ಹೆಸರನ್ನು ಕೊಡ್ತೇವೆ. ಸಪೋರ್ಟ್ ಮಾಡ್ತಿದ್ದಾರೆ ಸಿಂಪಲ್ ಗೃಹಿಣಿ ನಾಗು ಅವರು. ಧನ್ಯವಾದ, ಧನ್ಯವಾದ ನಿಮಗೆ ನಾಗು ಅವರೇ. ಯಶವಂತ್ ಶಿಲ್ಪಾ ಅವರು ಬಂದಿದ್ದಾರೆ, ಧನ್ಯವಾದ ಸರ್. ಹಾಯ್ ಅಂತ ಹೇಳ್ತಿದ್ದಾರೆ ಸಿಂಪಲ್ ಅವರು. ತಿಂಡಿ ಆಯ್ತಾ ಗೃಹಿಣಿಯವರೇ? ಹೆಣ್ಣಿನ ಜನ್ಮ ಸಾರ್ಥಕ ಆಗೋದು. ಹಾ, ಹಾಗೇನೆ ಒಂದು ತಾಯ್ತನ, ತಾಯ್ತನ ಅನ್ನೋದು ಸಂಪೂರ್ಣ ಅದಾಗ್ಲೇನೆ ಅದು ಸಾರ್ಥಕ ಆಗೋದು. ಅದ ಮಗುವಿನ ಆಟ ಪಾಠ ಅದನ್ನ ನೋಡುವಂತಹದ್ದು. ಒಂದು ವಂಶದ ಕುಡಿಯನ್ನ ನಾವು ಪ್ರಪಂಚಕ್ಕೆ ಬಿಡ್ತೇವೆ. ಅದನ್ನ ಆರೋಗ್ಯವನ್ನ ಕಾಪಾಡಿಕೊಂಡು ಪ್ರಾಣವನ್ನು ಕೊಟ್ಟು ತಾಯಿ ಬಿಡ್ತಾಳೆ ನಮಗೆ. ಆ ಒಂದು ಸಂತೋಷದ ಆಗಮನ ಅದು ಹೊಟ್ಟೆಲ್ಲಿದ್ದಾಗಲೇ ಶುರು ಆಗುತ್ತೆ. ಒಂದು ಸಂಸ್ಕಾರ ಮಗುಗೆ. ನಮ್ಮ ಭಾರತೀಯ ಸಂಸ್ಕೃತಿಯೇ ಹಾಗೆ. 5ನೇ ತಿಂಗಳು 9ನೇ ತಿಂಗಳಲ್ಲಿ ಒಂದು ಶ್ರೀಮಂತ ಅಂತ ಹೇಳಿ ತುಂಬು ಗರ್ಭಿಣಿಗೆ ಮಾಡ್ತಾರೆ. ಆ ಒಂದು ಸಂತೋಷ ಸಮಾರಂಭದಲ್ಲಿ ಭಾಗವಹಿಸುವಂತ ಅವಕಾಶ ಇವತ್ತು ನನಗಿತ್ತು. ಹಾಗಾಗಿ ಇಲ್ಲಿ ಬಂದಿದ್ದೆ.
ತಿಂಡಿ ಆಯ್ತಾ? ಅಡುಗೆ ಮಾಡ್ತಾ ಇದ್ದೀರಾ? ಸಿಪ್ಪಲ್ ಗೃಹಿಣಿಯವರೇ, ಅರ್ಧ ಗಂಟೆ ಲೇಟ್ ಆಯ್ತು ನಾನು ಬರೋದು. ಸಿಗ್ನಲ್ ಸರಿಯಾಗಿ ಸಿಗ್ಲಿಲ್ಲ, ಹಾಗಾಗಿ ಬಹುಶಃ ಎಲ್ಲ ಹೋದ್ರು ಅಂತಂತೆ ವಾಪಸ್ಸು. ಜೈ ಶ್ರೀರಾಮ. ಜೀವನ ಎಂಬುದು ಪೈಪೋಟಿ ಎಲ್ಲ, ನಮ್ಮ ಬದುಕನ್ನ ನಾವೇ ಅನುಭವಿಸ್ತಾ ಖುಷಿ ಪಡಬೇಕೇ ಹೊರತು ಬೇರೆಯವರಿಗೆ ಹೋಲಿಸಿಕೊಂಡು ದುಃಖ ಪಡಬಾರ್ದು ಅನ್ನುವಂಥ ಒಂದು ಸಪೋರ್ಟ್ ಮೆಸೇಜ್ ಅನ್ನ ಹಾಕಿದ್ದೀರಾ. ಧನ್ಯವಾದ ಸಿಂಪಲ್ ಅವರೇ. Thank you so much. ನೀವು ನನ್ನ ಲೈವ್ಗೆ ಬಂದಿದ್ದು ತುಂಬಾ ಖುಷಿ ಆಯ್ತು. ನನಗೆ ಒಂದು ಸಂಪಿಗೆ ನೋಡಿ, ಇಲ್ಲಿ ಸಂಪಿಗೆ ಕೊಟ್ರು. ಸಂಪಿಗೆ ಸಂಪಿಗೆ ಅಂತ ತುಂಬಾ ಖುಷಿಯಾಗಿದೆ. ತುಂಬಾ ಚೆನ್ನಾಗಿದೆ ನೋಡಿ. ಮಲ್ಲಿಗೆ ಸಂಪಿಗೆ ಈ ಹೂ ಸಿಗೋದೇ ಕಷ್ಟ. ಕೊಡದೆ ಹೋದರೆ ನೀ ನನಗೆ ನೀನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಹಾಡು ಸಂಪಿಗೆ ಹೂ ನೋಡಿದಾಗೆಲ್ಲ ಈ ಕರಿಮಣಿ ಹಾಡು ನೆನಪಾಗುತ್ತೆ. ನಾಗು ಅವ್ರೆ, ಎಷ್ಟು ಚೆನ್ನಾಗಿದೆ. ಇಲ್ಲಿ ಸಮಾರಂಭದಲ್ಲಿ ಬಂದಿದ್ದವರು ಕೊಟ್ಟರು ನನಗೆ, ತುಂಬಾ ಖುಷಿ ಆಯ್ತು. ಆ ಹಾಡನ್ನ ಮಾಡ್ಬೇಕು ಒಂದು ತಗೊಂಡು ಅಂತ ಅನ್ಕೋತೀನಿ, ಆಗದೇ ಇಲ್ಲ. ಒಳ್ಳೆ ಪರಿಮಳ ಬರುತ್ತೆ ಇದು, ಹೌದು. ಅಂದ್ರೆ ಹಾಗೆ ತಲೆನೋವು ಸ್ವಲ್ಪ ಹೊತ್ತು ಒಂದು 5 ನಿಮಿಷ 10 ನಿಮಿಷ ಕಾಲ್ ಗಂಟೆ ಅಷ್ಟು ಸಾಕು ಇದಕ್ಕೆ. ಅದಕ್ಕಿಂತ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಮರ ಏನಾದ್ರೂ ಪಕ್ಕದಲ್ಲಿ ತಲೆನೋವು ಬರುತ್ತೆ. ಊದ್ಗಡ್ಡಿ ವಾಸನೆನೇ ಆಗೋದಿಲ್ಲ ಇತ್ತೀಚಿನ ಊದ್ಗಡ್ಡೆಗಳು. ಅಂದ್ರೆ ಇದು ಸಹಜ ಪರಿಮಳ ಅಲ್ವಾ, ಹಾಗಾಗಿ ತುಂಬಾ ಚೆನ್ನಾಗಿ. ಏನ್ ತಿಂಡಿ ಮಾಡಿದ್ರಿ ಗೃಹಿಣಿ ಅವರೇ? ತಿಂಡಿ ಆಯ್ತಾ? ತುಂಬಾ ಚೆನ್ನಾಗಿದೆ. ಕುಂಕುಮಕ್ಕೆ ಇವತ್ತು ಸಂಪಿಗೆ ಹೂ ಸಿಕ್ತು ನನಗೆ. ಆ ಶ್ರೀಮಂತ ಹುಡುಗಿಗೆ ಕೊಡ್ಬೇಕು ಅಂತ ಹೇಳಿ ತಗೊಂಬಂದಿದ್ರು, ಹಾಗೆ ನನಗೂ ಒಂದ್ ಕೊಟ್ರು. ಈ ಸಂದರ್ಭದಲ್ಲಿ ಏನೇನೋ ಆಸೆಗಳಿರುತ್ತೆ ಹೆಣ್ಮಕ್ಳಿಗೆ ಶ್ರೀಮಂತದ ಸಂದರ್ಭದಲ್ಲಿ. ಹಾಗೆ ಅದು ಒಂದು ಮಗು ಹೊಟ್ಟೆಗೆ ಬಂದ ನಂತರ ಏನೇನೋ ನೂರಾರು ಕನಸುಗಳನ್ನ ಮಗುವಿನ ಬಗ್ಗೆ ಆಕೆ ಕಾಣ್ತಾಳೆ. ಅದು ತಿನ್ಬೇಕು, ಇದನ್ ತಿನ್ಬೇಕು, ಹಾಗೆ ನೋಡ್ಕೋಬೇಕು ಮಗುವನ್ನ, ಈ ತರ ಏನೇನೋ ನೂರಾರು ಕನಸುಗಳಿರುತ್ತೆ. ಕೆಲವರು ಹೆಣ್ಮಕ್ಳು ಮಣ್ಣನ್ನ ತಿನ್ನುವ ಆಸೆಯನ್ನು ವ್ಯಕ್ತಪಡಿಸ್ತಾರೆ. ಎಲ್ರು ಮಾವಿನಕಾಯಿಯನ್ನ ತಿಂದ್ರೆ, ಕೆಲವು ನಾನು ವಿಭೂತಿ ತಿನ್ಬೇಕು ಅಂತಾರೆ, ಕೆಲವರು ಕೆಮ್ಮಣ್ಣು ತಿನ್ನೋಕ್ ಆಸೆ. ಹೀಗೆ ಚಿತ್ರ ವಿಚಿತ್ರದ ಬಯಕೆಗಳಿರುತ್ತೆ. ಹೌದು, ಬಸರಿ ಬಯಕೆಯನ್ನ ತೀರಿಸ್ಬೇಕು ಹೀಗ ಅಂತ. ನಮ್ಮ ಅಜ್ಜಿ ಒಬ್ರಿದ್ರು ಊರಲ್ಲಿ, ಯಾರೇ ಹೆಣ್ಮಕ್ಳು ಈ ತರ ಗರ್ಭಿಣಿ ಆದಾಗ ಅವರನ್ನೆಲ್ಲ ಕರ್ಕೊಬಂದು ಅಡ್ಗೆ ಹೋಳಿಗೆ ಅಡ್ಗೆಯನ್ನ ಮಾಡಿ ಇಡ್ತಾ ಇದ್ರು. ಆಮೇಲೆ ಹಿತಕವರಿ ಸಾರನ್ನ ಮಾಡಿ ಬಡಿಸ್ತಾ ಕಳಿಸ್ತಾ ಇದ್ರು. ಗ್ರಾಮೀಣ ಪ್ರದೇಶದಲ್ಲಿ ಅದು ಒಂಥರ ಖುಷಿ, ತುಂಬಾ ಖುಷಿ. ಊರಿಗೆ ಊರೇ ಹಿಗ್ಗುತ್ತೆ, ಸಂಭ್ರಮಿಸುತ್ತೆ ಒಬ್ಬ ಗರ್ಭಿಣಿ ಸ್ತ್ರೀ ಮನೆಯಾಗ. ಆಗಾಗ ಮನೆಗೆ ಕರ್ಕೊಂಡು ಹೋಗಿ ಅವ್ರಿಗೆ ಆದಂತ ಅಡಿಗೆಯನ್ನ ಮಾಡಿ ಬಡಿಸ್ತಾರೆ. ಇಡೀ ಊರೇ ಸಂಭ್ರಮಿಸುತ್ತೆ ಶ್ರೀಮಂತ ಅಂದ್ರೆ ಅಥವಾ ಒಬ್ಬ ಗರ್ಭಿಣಿ ಸ್ತ್ರೀ ಮನೆಯಲ್ಲಿದ್ದಾಗ. ಅದು ಬಹಳ ಖುಷಿ. ಆದ್ರೆ ನಗರ ಪ್ರದೇಶದಲ್ಲಿ ಆತರ ಇರೋದೇ ಇಲ್ಲ. ಎಗ್ ರೈಸ್ ಮಾಡಿದ್ರಿ ಅಂತ ಹೇಳ್ತಾ ಇದ್ದಾರೆ. ಸೂಪರ್ ಅಂತ ಹೇಳ್ತಾ ಇದ್ದಾರೆ ಸಿಂಪಲ್ ಗೃಹಿಣಿ. ಧನ್ಯವಾದ. ಈಗಿನ ಹೆಣ್ಮಕ್ಳಿಗೆ ಆಸೆಗಳೇನು ಅಷ್ಟೊಂದು ಇರೋದಿಲ್ಲ ನಮ್ಮ ಹಾಗೆ. ತನ್ವಿ ಅವರು ಬಂದ್ರು. ಆತ್ಮೀಯ ಸ್ವಾಗತ ತನ್ವಿ ಅವರೇ. ತಿಂಡಿ ಆಯ್ತಾ ನಿಮ್ದು? ಗುಡ್ ಆಫ್ಟರ್ನೂನ್ ಅಂತ ಹೇಳ್ತಿದ್ದೀರಿ. Thank you so much Tanvi ಅವರೇ. ತುಂಬಾ ಖುಷಿ ಆಯ್ತು. ನಿಮ್ಮ ಚಾನಲ್ಗೆ ಖಂಡಿತ ನಾನು ಭೇಟಿ ಕೊಡ್ತೇನೆ. ಲೈಕ್ ಡನ್ ಅಂತ ಹೇಳ್ತಾ ಇದ್ದಾರೆ ತನ್ವಿ ಅವರು. Thank you so much. ನಮ್ಮ ನಡೀತಾ ಇದೆ, ಗಲಾಟೆ ಕೇಳ್ತೇವೆ. ತನ್ವಿ ಅವರ ಸಪೋರ್ಟ್ ಮಾಡ್ತಿದ್ದಾರೆ, ಧನ್ಯವಾದ. ಸಿಂಪಲ್ ಗೃಹಿಣಿ ಅವರು ತನ್ವಿ ಹಾಯ್ ಅಂತ ಹೇಳ್ತಾ ಇದ್ದಾರೆ. ಧನ್ಯವಾದ. ಸಪೋರ್ಟ್ ಸಪೋರ್ಟ್ ಅಂತ ಹೇಳ್ತಿದ್ದೀರಾ, ಧನ್ಯವಾದ ತನ್ವಿ ಅವರೇ, ಧನ್ಯವಾದ ನಿಮ್ಗೆ. ಸಪೋರ್ಟ್ ಸಪೋರ್ಟ್ ಮೆಸೇಜ್ ಅನ್ನು ಹಾಕ್ತಿದ್ದಾರೆ ಗೃಹಿಣಿಯವರು. ಧನ್ಯವಾದ ಗೃಹಿಣಿಯವರೇ, thank you so much ನಿಮ್ಮ ಸಪೋರ್ಟಿಗೆ. ತಿಂಡಿ ಏನ್ ತಿಂದ್ರಿ ತನ್ವಿ ಅವರೇ? ತಿಂಡಿ ಆಯ್ತಾ ನಿಮ್ದು? ರವಿ ಅವರು ಬಂದ್ರು ಹಾಯ್ ಅಂತ ಹೇಳಿ. ಆತ್ಮೀಯ ಸ್ವಾಗತ ರವಿ ಅವರೇ. ಮೊದಲ ಬಾರಿಗೆ ಬಹುಶಃ ಬಂದಿದ್ದೀರಿ ಅನ್ಸುತ್ತೆ. ನಾನು ಎರಡು ಕೈನೂ ಬ್ಯುಸಿ ಆಗಿದೆ, ನೀಲಿ ಕೊಡೋದಕ್ಕೆ ಆಗ್ತಾ ಇಲ್ಲ ನಿಮಗೆ. Thank you so much. How are you ಅಂತ ಕೇಳ್ತಿದ್ದಾರೆ. ನಾನು ಚೆನ್ನಾಗಿದ್ದೇನೆ. ಕನ್ನಡದಲ್ಲಿ ನೀವು ಟೈಪನ್ನು ಮಾಡಿ. How are you ಅಂತಿದೆ. I am fine Ravi ಅವರೇ, ಧನ್ಯವಾದ. Welcome to my live.
ಮಿಂಚಿನ ಮಾಲಿಕೆ ಬಂದ್ರು, ಹಾಯ್ ಸಿಸ್ ಅಂತ ಹೇಳಿ. ಅರಿಶಿನ ಕುಂಕುಮ ಮತ್ತೆ ಸಿಹಿಯನ್ನ ಕೊಡ್ತಾ ಇದ್ದಾರೆ ನೋಡಿ. ಎಲ್ಲ ಹೆಣ್ಣು ಮಕ್ಕಳಿಗೆ ಎಲೆ ಅಡಿಕೆ ಸಿಹಿಯನ್ನ ಕೊಟ್ಟಿದ್ದಾರೆ. ತಿಂಡಿ ಆಯ್ತಾ ಮಿಂಚಿನ ಮಲ್ಲಿಗೆ? ಇವತ್ತು ನಾನೊಂದು ಫಂಕ್ಷನ್ಗೆ ಬಂದಿದ್ದೆ.
ಖಾಲಿ ಆಗ
ಹೌದಾ?
ಖಾಲಿ ಆಗೋದು.
ಹೌದಾ? ಸಿಹಿಯನ್ನ ಕೊಟ್ಟಿದ್ದಾರೆ ನಮ್ಗೆ. ಶ್ರೀಮಂತದ ಕಾರ್ಯಕ್ರಮ. ಇವತ್ತು ಶ್ರೀಮಂತದ ಕಾರ್ಯಕ್ರಮ ಇವತ್ತು. ಹಾಗೆ ಬಂದಿದ್ದೆ, ಮನೆಗೆ ಹೋಗೋದಕ್ಕೆ ತಡವಾಗುತ್ತೆ ಅಂತ ಹೇಳಿ ಇಲ್ಲೇ ಬಂದೆ. ಶ್ರೀಮಂತ ನಡೀತಾ ಇದೆ, 9 ತಿಂಗಳ ಶ್ರೀಮಂತ ನಮ್ಮ ಸಂಬಂಧಿಯೊಬ್ರದು. ಹಾಗಾಗಿ ಇಲ್ಲೇ ಇದ್ದೆ. ಶಾರದಾ, ತಿಂಡಿ ಆಯ್ತಾ ನಿಮ್ದು? ಏನ್ ತಿಂಡಿ ಮಾಡಿದ್ರಿ? ಕೇಳಿಸ್ತಾ ಇದೆಯಾ ನಾನು ಮಾತಾಡ್ತಾ ಇರೋದು? ಒಂದು ಸಂಪಿಗೆ ಹೂವನ್ನ ಕೊಟ್ರು, ಹಾಗೆ ಹಾಗೆ ಇಟ್ಕೊಂಡಿದ್ದೇನೆ. ಧನ್ಯವಾದ ನಿಮಗೆ, ಆತ್ಮೀಯ ಸ್ವಾಗತ ಮಿಂಚು ಅವರೇ. ತಿಂಡಿ ಆಯ್ತಾ? ಏನ್ ತಿಂದ್ರಿ? ಏನ್ ತಿಂಡಿ ಮಾಡಿದ್ರಿ? ಆಯ್ತು ಸಿಸ್ಟರ್ ಅಂತ ಹೇಳ್ತಾ ಇದ್ದಾರೆ ಮಿಂಚಿನ ಮಾಲಿಕೆ. ಧನ್ಯವಾದ, ಧನ್ಯವಾದ ನಿಮ್ಗೆ ಮಿಂಚು ಅವರೇ. ಏನ್ ತಿಂಡಿ ಮಾಡಿದ್ರಿ? ಮಗನ ಹುಟ್ಟುಹಬ್ಬ ಆನ್ ಇದೆ ಸಿಸ್ಟರ್, ಅಡುಗೆ ಮಾಡ್ತಾ ಇದ್ದೀನಿ ಅಂತ. ಹಾ, ಖಂಡಿತ ಆನಲ್ಲಿರಿ, ಪರವಾಗಿಲ್ಲ, ಆನಲ್ಲಿರಿ. ಅವಲಕ್ಕಿ ಮಾಡಿದ್ರಾ? ಬಜ್ಜಿ ಅವಲಕ್ಕಿ ಅಂತ ಹೇಳ್ತಾ ಇದ್ದೀರಾ. ಭಾನುವಾರ ಅಲ್ವಾ, ವಿಶೇಷ. ಭಾನುವಾರ ಕೆಲಸಗಳು ಸಮಯಕ್ಕೆ ಸರಿಯಾಗಿ ನಡೆಯೋದೇ ಇಲ್ಲ. Thank you, thank you so much.
Sticker ಇಡ್ಬೇಕಂತ.
ನೀವು ಅವ್ರ ಜೊತೆ ಹೋಗ್ತೀರಾ? ನಮ್ ಬೀಗರು ಬಂದಿದ್ದಾರೆ ನಮ್ದು ಅಲ್ಲಿದ್ದಾರೆ. ನೋಡಿಲ್ಲ ಅಲ್ಲ ನೀವು? ಅಲ್ಲಿ ಅಲ್ಲಿ ಅಮ್ಮನ್ ಪರಿಚಯ ಮಾಡ್ಕೊಡು. ಏನ್ ಅಡ್ಗೆ ಮಾಡ್ತಾ ಇದ್ದೀರಾ? ಮಿಂಚಿನ ಮಾಲಿಕೆ, ಏನ್ ಅಡ್ಗೆ ಮಾಡ್ತಾ ಇದ್ದೀರಾ? ವಿಶೇಷ ಇವತ್ತು ವೆಜ್ಜು ನಾನ್ ವೆಜ್ಜು? ಭಾನುವಾರ ಎಲ್ಲರೂ ಇರ್ತಾರೆ, ಹಾಗಾಗಿ ವಿಶೇಷ. ಅಮ್ಮ ಅಮ್ಮ ಅಮ್ಮನ್ ಕರ್ಕೊಂಡು ಪರವಾಗಿಲ್ಲ, ಆಮೇಲೆ ತೆಗಿಸ್ಕೊತೀನಿ. ನೀವೆಲ್ಲ ಹೋಗಿ ಬಂದ್ಬಿಟ್ಟು. ಬೇಡ, ಊಟ ಮಾಡ್ಬಿಟ್ಟು ಹೋಗೋಣ. ಲಕ್ಷ್ಮಿ ಅವ್ರ ಜೊತೆ ಲಕ್ಷ್ಮಿ ಅಕ್ಕನ ಜೊತೆ ತೆಗಿಸ್ಕೊತೀನಿ ನಾನು. ಮಿಂಚಿನ ಮಾಲಿಕೆಯವರು ಆನಲ್ಲಿದ್ದಾರೆ, ಧನ್ಯವಾದ. ಮಿಂಚಿನ ಮಾಲಿಕೆಯವರು ನಿರಂತರ ಪ್ರೋತ್ಸಾಹವನ್ನು ಕೊಡ್ತಿದ್ದಾರೆ, ಧನ್ಯವಾದ. ಸಂಪಿಗೆಯನ್ನು ನೋಡಿದಾಗೆಲ್ಲ ಹಾಡು ಬರುತ್ತೆ, ಹಾಡೇ ನೆನಪಾಗುತ್ತೆ. ಒಂದು ಉಪಾಸನೆ ಸಿನಿಮಾದ ಸಂಪಿಗೆ ಮರದ ಹಸಿರೆಲೆ ನಡುವೆ ಒಂದು ಹಾಡು. ಆಮೇಲೆ ಇತ್ತೀಚೆಗೆ ಬಹಳ ಪ್ರಸಿದ್ಧಿಯನ್ನು ಪಡಿತಾ ಇರುವಂತಹ ಹಾಡು ಕರಿಮಣಿ ಮಾಲೀಕ ಹಾಡು, ಮಲ್ಲಿಗೆ ಸಂಪಿಗೆ, ಈ ಹಾಡು ನೆನಪಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಸಂಪಿಗೆ ಹೂವು.
ಸಂಪಿಗೆ ಸೂಪರ್ ಅಂತ ಹೇಳ್ತಾ ಇದ್ದಾರೆ ಮಿಂಚಿನ ಮಾಲಿಕೆಯವರು. ನಾನು ಆ ಶ್ರೀಮಂತ ನಡೀತಾ ಇದೆಯಲ್ಲ, ಹುಡುಗಿಗೆ ಕೊಡ್ಬೇಕು ಅಂತ ಹೇಳಿ ತಂದಿದ್ರು. ಹಾಗೆ ನನಗೂ ಇಷ್ಟ ಆಯ್ತು, ಒಂದ್ ಇಸ್ಕೊಂಡೆ. ತುಂಬಾ ಚೆನ್ನಾಗಿದೆ. ಈಗ ತಾನೇ ಗಿಡದಲ್ಲಿ ಬಿಡಿಸ್ಕೊಂಡು ಬಂದಿದ್ದಾರೆ ಅನ್ಸುತ್ತೆ. ಎಷ್ಟು ಫ್ರೆಶ್ ಆಗಿದೆ ನೋಡಿ, ಘಮ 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 ಸುವಾಸನೆ ಬರ್ತಾ ಇದೆ. ಕರಿಮಣಿ ಮಾಲೀಕ ನೀನಲ್ಲ ಹಾಡೆ ನೆನಪು ಬರುತ್ತೆ. ಮಲ್ಲಿಗೆ ಸಂಪಿಗೆ ಅಂತ. ಸಂಪಿಗೆ ಸೂಪರ್ ಅಂತ ಹೇಳ್ತಾ ಇದ್ದಾರೆ ಮಿಂಚಿನ ಮಾಲಿಕೆ. ಹಾ, ಚೆನ್ನಾಗಿದೆ. ನಾವು ಅಮ್ಮ ಅವಾಗ್ಲೇ ಬಂದೆ 10-11 ಗಂಟೆಗೆ. ಅಮ್ಮ ಎಲ್ಲ ನೋಡ್ದೆ, ಮಾತಾಡ್ ಅಮ್ಮ ನೋಡ್ದೆ. ಹಾ, ಮಾತಾಡ್ಸಿ ಮಾತಾಡ್ಸಿ. ನಗ್ತಾ ಇದಾರೆ. ಜೊತೆಗೆ ಫಂಕ್ಷನ್ ಅಟೆಂಡ್ ಮಾಡ್ತಾ ಇದ್ದೀನಿ, ಎಲ್ಲ ಮಿಕ್ಸ್. ಶಾರದಾ ಅವ್ರು ನಗ್ತಾ ಇದಾರೆ, ಎರಡೆರಡು ಕೆಲಸ ಒಟ್ಟೊಟ್ಟಿಗೆ ಮಾಡ್ತಾ ಇದೀನಿ ಅಂತನ ಮಾತಾಡಿಸ್ತಾ ಇದಾರೆ. ಇಲ್ಲಿ ಫಂಕ್ಷನ್ ಅಲ್ಲಿ ಮಾತಾಡದೆ ಇರೋಕ್ ಆಗದೇ ಇಲ್ಲ. ಫೋಟೋ ಕರಿತಾ ಇದಾರೆ, ಹೋಗಕ್ ಆಗ್ತಿಲ್ಲ. ಏನ್ ವಿಶೇಷ ಅಡ್ಗೆ ಶಾರದಾ ಅವ್ರೆ ಇವತ್ತು? ಏನ್ ವಿಶೇಷ? ವೆಜ್ಜು ನಾನ್ ವೆಜ್ಜು ಏನ್ ಮಾಡ್ತಾ ಇದ್ದೀರಿ ಸ್ಪೆಷಲ್?
ನುಗ್ಗೆಕಾಯಿ ಸಾಂಬಾರ್ ಅನ್ನ ಸಿಸ್ಟರ್ ಅಂತ ಹೇಳ್ತಾ ಇದ್ದಾರೆ. ಹೌದು, ಎಲ್ಲ ಬಂದಿರ್ತಾರೆ. ನನ್ನೇ ಒಂಥರ ಸ್ಪೆಷಲ್ ಆಗಿ ನೋಡ್ತಾ ಇರ್ತಾರೆ. ಏನು ವಿಚಿತ್ರ, ಯೂಟ್ಯೂಬ್ ಮಾಡಿದ್ಮೇಲೆ ಇವೆಲ್ಲ ಸಹಿಸ್ಕೋಬೇಕು, ಎಲ್ಲ ತರನು ಬೈಸ್ಕೋಬೇಕು. ಏನ್ ಮಾಡಕ್ ಕೆಲ್ಸ ಇಲ್ವಾ ಅಂತ ಬೈತಾ ಇರ್ತಾರೆ. ನೋಡಿ, ನಾನು ಫೋಟೋಗ್ ಹೋಗಿಲ್ಲ, ಅವ್ರನ್ನೆಲ್ಲ ಕಳ್ಸಿ ನಾನು ಲೈವ್ ಮಾಡ್ತಾ ಇದ್ದೀನಿ. ಬೇಜಾರ್ ಮಾಡ್ಕೋತಾರೆ. ಮನೇಲಿ ಇದ್ರೂ ಅಷ್ಟೇ, ಹೊರಗ್ ಬಂದ್ರು ಅಷ್ಟೇ, ಯಾವಾಗ್ಲೂ ವೈಟಿ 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 ಅಂತ. ನಗ್ತಾ ಇದ್ದೀರಾ? ಎಲ್ಲ ಬಂದಿದ್ದಾರೆ. ಅದಕ್ಕೆ ನಾನು ಸೊಸೆನ ಬೀಗ್ರನ್ನ ಕಳ್ಸ್ಬಿಟ್ಟಿದ್ದೀನಿ ಫೋಟೋಗೆ, ನಾನು ಲೈವ್ ಮಾಡ್ತಾ ಇದ್ದೀನಿ. ಒಮ್ಮೊಮ್ಮೆ ಹಾಗೆ ಆಗುತ್ತೆ, ಬಿಟ್ರೆ ಏನ್ ಮಾಡೋದು, ಟೈಮ್ ಆಗೋಗ್ಬಿಟ್ಟಿದೆ, 2 ವರ್ಷ ಸಮಯ ಇಲ್ಲ. ಹಂಗಾಗಿ ಕುತ್ಕೊಂಡೆ. ಬೇರೆಯವ್ರ ಫಂಕ್ಷನ್ ತೆಗಿಯಕ್ಕೂ ಆಗಲ್ಲ, ನಾವು ತೆಗಿಬಾರ್ದು ಬೇರೆಯವರ ಫಂಕ್ಷನ್, ನಾವು ಲೈವ್ ಮಾಡೋದು ತಪ್ಪು. ಹಾಗಾಗಿ ನಾನು ಸಂಪಿಗೆ ಹೂವನ್ನ ಇಸ್ಕೊಂಡು ಸಂಪಿಗೆ ಹೂವಿನ ಲೈವ್ ಅನ್ನು ಮಾಡ್ತಾ ಇದ್ದೇನೆ. ನಿಂದ ಬಂದ್ರು Manjula, thank you so much Manjula. Praveen ಅಂತ ಹೇಳ್ತಾ ಇದ್ದಾರೆ, thank you so much. ಸ್ವಲ್ಪ thank you, thank you so much Sharada ಅವರೇ.
ಊಟ ಆಯ್ತಾ ಪ್ರವೀಣ್ ಅವರೇ? ನಾನು ಎರಡು ಕೈಯಲ್ಲೂ ವಿಳೆದೆಲೆ ಅದೆಲ್ಲ ಹಿಡ್ಕೊಂಡಿದ್ದೇನೆ, ಬ್ಲೂ ಕೊಡಕ್ ಆಗ್ತಾ ಇಲ್ಲ, ಸಿಗ್ನಲ್ ಪ್ರಾಬ್ಲಮ್. ಟ್ರೈ ಮಾಡ್ತಾ ಇದ್ದೆ. ನಿಮ್ದು ತಿಂಡಿ ಆಯ್ತಾ NTP ಅವರೇ? ನೀನು ಊಟದ ಸಮಯನೇ ಆಗ್ತಾ ಬಂತು. ಇದು ವೀಳ್ಯದ ಎಲೆ ಮತ್ತೆ ಸಂಪಿಗೆ ಹೂವು. ಶ್ರೀಮಂತದ ಒಂದು ಸಮಾರಂಭಕ್ಕೆ ಬಂದಿದ್ದೆ, ಅಲ್ಲೇ ಕುಳಿತು ಲೈವನ್ನ ಮಾಡ್ತಾ ಇದ್ದೇನೆ. ಮಾಡಿ ಮೆಸೇಜನ್ನು ಮಾಡಿ ಪ್ರವೀಣ್ ಅವರೇ, ತಿಂಡಿ ಆಯ್ತಾ ನಿಮ್ದು?
ಯಾರು ಅಣ್ಣ ಯಾರು ಕರ್ಕೊಂಡು.
ಧನ್ಯವಾದ ಪ್ರವೀಣ್ ಅವರೇ, ಮಂಜುಳಾ ಅವರೇ, ಮಿಂಚು ಅವರೇ, ತುಂಬ ಹೃದಯದ ಧನ್ಯವಾದ ನಿಮಗೆಲ್ರಿಗೂ. Thank you so much. ಎಷ್ಟೊತ್ತು ಭಾಗವಹಿಸಿದ್ದೀರಿ, ಧನ್ಯವಾದ ನಿಮಗೆ.